ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತಿನ special ಏನಂತಂದ್ರೆ ರೊಟ್ಟಿ mutagi ರೀ. ಇವತ್ತಿನ ನಾಷ್ಟಾಕ್ಕೆ ನಾವು ರೊಟ್ಟಿ mutagi ಮಾಡಿದ್ವಿ, ಅದನ್ನು ವಿಡಿಯೋ ಮಾಡಿ ಹಾಕ್ಲಿಕತ್ತೇನೆ ನೋಡ್ರಿ. ಈ ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ಇಡ್ಲಿ ಎಲ್ಲ ಬೇಜಾರಾದಾಗ ಈ ಥರ ನಾವು ಮಸಾಲ mutagi ಮಾಡ್ಕೊಂಡು ತಿಂದ್ವಿ ಅಂತಂದ್ರೆ ಆರೋಗ್ಯಕ್ಕೂ ಹಿತ, ಬಾಯಿಗೂ ರುಚಿ, ಆಮೇಲೆ ಕೆಲಸನೂ ಭಾಳ ಹತ್ತಂಗಿಲ್ಲ ರೀ. ಇದಕ್ಕೆ ಪಲ್ಯ ಮಾಡು ಮತ್ತೇನು ಸೈಡ್ ಏನೂ ಬೇಕಾಗಂಗಿಲ್ಲ ಭಾಳ. ಜಸ್ಟ್ ನಾವು ಮಾಮೂಲಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡ್ರಿ. ಇವಾಗ ನಾವು ಜಿಗಟ್ ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡಿರ್ತೀವಲ್ಲ ರೀ, ಅದರೊಂದು ದೊಡ್ಡ ಒಂದು ಉಳ್ಳಿ ತೊಗೋಬೇಕು. ಉಳ್ಳಿ ತೊಗೊಂಡು ಕೆಳಗಡೆ ಒಂದು ಸ್ವಲ್ಪ ಒಣ ಅದನ್ನು ಹದ ಮಾಡ್ಕೋಬೇಕು ರೀ. ಉಳ್ಳಿ ತೊಗೊಂಡು ಕೈಗೆ ಹಸಿ ಹಚ್ಕೊಂಡು ಹದ ಮಾಡ್ಕೊಳ್ಳಿಂದ್ರೆ ರೊಟ್ಟಿ ಸರಿ ಬರಂಗಿಲ್ಲ, ದಂಡಿ ಎಲ್ಲ ಸೀಳ್ಕೊತ ಹೋಗ್ತಾವೆ. ಆಮೇಲೆ ಕೆಳಗಡೆ ಒಣ ಹಿಟ್ಟು ಹಾಕ್ಕೊಂಡು ಗುಂಡಕ್ಕೆ ಈ ಥರ ಸೈಡಿಂದ ತಟ್ಕೋತ ತಟ್ಕೋತ ಬರ್ಬೇಕು ರೀ. ಅದು ಹಾಗೆ ದೊಡ್ಡದಾಕ್ಕೊಂತ ಹೋಗುತ್ತೆ, ನಾವು ಹೆಂಗೆ ತಟ್ತೀವಿ ಹಂಗೆ. ಆಲ್ಮೋಸ್ಟ್ ಎಲ್ಲರೂ ರೊಟ್ಟಿ ಮಾಡ್ತಾರೆ ಇವಾಗ ಏನು ತೊಂದರೆ ಇಲ್ಲ. ಹಂಗೆ ದೊಡ್ಡದು ಮಾಡ್ಕೊತ ಹೋಗಬೇಕು. ಕೈಯಿಂದ ತಟ್ಟೋದಾಗಿಲ್ಲ ಅಂತಂದ್ರೆ ನಾವು ಲಟ್ಟಣಿಗೆಯಿಂದನೂ ಲಟ್ಟಿಸ್ಬೋದು. ನನಗೆ ಎರಡೂ ಥರ ಬರುತ್ತೆ, ಕೈಯಿಂದನೂ ದೊಡ್ಡದು ಮಾಡ್ತೀನಿ, ಲಟ್ಟಣಿಗೆಯಿಂದನೂ ಲಟ್ಟಿಸಿ ದೊಡ್ಡದು ಮಾಡ್ತೀನಿ. ಇಷ್ಟು ದೊಡ್ಡದಾದ್ಮೇಲೆ ನಾ ಏನು ಮಾಡಿದೆ, ಲಟ್ಟಣಿಗೆಯಿಂದ ಹೆಂಗೆ ತಟ್ಕೋಬೇಕಂತ ತೋರಿಸ್ತೀನಿ ನೋಡಿರಿ. ಇವಾಗ ದಂಡಿ ಎಲ್ಲ ತಟ್ಕೊತ ಹೋಗಬೇಕು ನೀಟಂಗಿ. ದಂಡಿ ತೆಳ್ಳಗಿರಬೇಕು, ಮಿಡಲ್ ಸ್ವಲ್ಪ ದಪ್ಪ ಇತ್ತಂದ್ರೆ ಹೊಟ್ಟೆ ಉಬ್ತಾವ್ರಿ ರೊಟ್ಟಿ. ನಾವು ಮಿಡಲ್ ತೆಳ್ಳಗೆ ದಂಡಿ ಎಲ್ಲ ದಪ್ಪ ಮಾಡಿದ್ವಿ ಅಂತಂದ್ರೆ ಹೊಟ್ಟೆ ಉಬ್ಬಂಗಿಲ್ಲ ರೀ, ಅವು ತೆಳ್ಳಗೆ ಉಳಿತಾವೆ, ಬಿರುಸಾಗೆ ಬೇಯ್ತಾವೆ, ಮತ್ತು mutagi ಸರಿ ಆಗಂಗಿಲ್ಲ ಅವಾಗ. ಈ ಥರ ದಂಡಿ ಲಟ್ಟಿಸ್ಕೊಂತ ದಂಡಿ ಲಟ್ಟಿಸ್ಕೊಂತ ಅಷ್ಟೇ ಹೋಗ್ಬೇಕು, ದೊಡ್ಡದಾಗತ್ತೆ ರೀ ರೊಟ್ಟಿ ಅದು. ಆಯ್ತಲ್ಲ ಇಷ್ಟೇ. ನೆಕ್ಸ್ಟು ಅದನ್ನು ಹಂಚಲ್ಲಿ ಹಾಕಿ, ಹಂಚು ಕಾದಿರೋ ಹಂಚಲ್ಲಿ ಹಾಕಿ ಹಸಿ ಹಚ್ಚಿ ಬೇಯಿಸ್ಬೇಕ್ರಿ ಅದನ್ನು. ನಾನು ಲಟ್ಸಿದ ಮೇಲೆ ಸ್ವಲ್ಪ ದಂಡಿ ಇನ್ನೂ ಸ್ವಲ್ಪ ಬಡದ್ರಾತು ಅಂಥೇಳಿ ಬಡಿದೆ. ಆಮೇಲೆ ನೆಕ್ಸ್ಟು ಅದನ್ನು ಕಾದ ಹಂಚಿಗೆ ಹಾಕಿದೆ. ನೀಟಂಗೆ ಹಿಂಗೆ ಅದು ಆಗ್ಬೇಕದು. ಕಾದ ಹಂಚಿಗೆ ಸ್ವಲ್ಪ ಉರಿ ಜೋರಿಟ್ಟು ಹಸಿ ಹಚ್ಬೇಕ್ರಿ ನೆಕ್ಸ್ಟ್ ಅದಕ್ಕೆ. ಹಸಿ ಹಚ್ಚಲಿ ಅಂದ್ರೆ ರೊಟ್ಟಿ ಸರಿ ಆಗಂಗಿಲ್ಲ ರೀ. ಕಂಪಲ್ಸರಿ ಹಸಿ ಹಚ್ಚಬೇಕು ನಾವು. ಬಟ್ಟೆಯಿಂದಾದ್ರೂ ಹಚ್ಬೋದು, ಇಲ್ಲ ಅಂತಂದ್ರೆ ನಾವು ಕೈಯಿಂದನೂ ನೀರು ತೊಗೊಂಡು ಹಚ್ಕೋಬೋದು, ಏನು ತೊಂದರೆ ಇಲ್ಲ. ಕ್ಲೀನಾಗಿರೋ ಒಂದು ಕಾಟನ್ ಬಟ್ಟೆ ಇಟ್ಕೊಂಡ್ಬಿಡ್ಬೇಕ್ರಿ ಹಸಿ ಹಚ್ಚಾಕ. ನೀವೇನೇನು ಮಾಡ್ತೀರಿ ಸಂಡೇ special ಅಂತ ಕಮೆಂಟ್ ಮಾಡಿರಿ. ನಮ್ದಂತೂ ಹೆಚ್ಚಾಗಿ ಸಂಡೇ special ರೊಟ್ಟಿನೇ ಆಗಿರುತ್ತೆ. ದೋಸೆ ಇಡ್ಲಿ ಅಂತ ಮಾಮೂಲಿ ದಿವ್ಸದೊಳಗೆ ಬಾಕ್ಸಿಗೆ ಬೇಕಂತ ಮಾಡೇ ಇರ್ತೀವಿ. ಹಾಗಾಗಿ ಸಂಡೇ ಫಟಾಫಟ್ ಅಂತ ಆಗ್ಬಿಡ್ತೈತಿ ಇದು. ಬೆಳಗ್ಗೆ ರೊಟ್ಟಿ mutagi ಮಾಡ್ಕೊಳ್ಳೋದು, ಮತ್ತು ಮಧ್ಯಾಹ್ನ ಅದೇ ರೊಟ್ಟಿ ಮಾಡಿಟ್ಟಿರ್ತೀವಲ್ಲ, ಅದಕ್ಕೆ ಒಂದು ಪಲ್ಯನೋ ಸಾರೋ ಮಾಡಿಕೊಂಡು ಊಟ ಮುಗಿಸೋದು ಅಷ್ಟೇ. ಹೊತ್ತು ಹೊತ್ತಿಗೆ ಏನಾದರೂ ಒಂದು ಮಾಡ್ಕೊಂಡು ತಿನ್ಬೇಕಲ್ರಿ, ಟೈಮ್ ಸಿರಿ. ಆಮೇಲೆ ನೆಕ್ಸ್ಟು ಅದು ಹೊಟ್ಟೆ ಉಬ್ಕೊಳತ್ರಿ. ಎರಡೂ ಕಡೆ ಬೇಗ ಬೇಗನೆ ತಿರುವಿ ಹಾಕ್ಬೇಕು ಅದನ್ನು. ಭಾಳ ಹೊತ್ತನ ಹಂಚು ಮೇಲೆ ಬಿಟ್ಟರೆ ಮತ್ತು ಅದು ಸ್ವಲ್ಪ ಹಾರ್ಡ್ ಆಗುತ್ತೆ ರೊಟ್ಟಿ, ಅಂದರೆ ಬಿರುಸಾಗುತ್ತೆ.
ಮತ್ತು ಈ ಕಡೆ ರೊಟ್ಟಿ ಮಾಡ್ಕೊತನ ಆ ಕಡೆ ಮಸಾಲೆನೂ ರೆಡಿ ಮಾಡ್ಕೋಬೇಕು ನಾನು. ನನ್ನ ಮಗಳಿಗೆ ಹೇಳಿದ್ದೆ, ಮಸಾಲೆ ರೆಡಿ ಮಾಡಮ್ಮ ನೀನು, ನಾ ಈ ಕಡೆ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ಅಂತ. ಯಾಕಂದ್ರೆ ಹಂಚಿನ ತೆಗೆದ ತಕ್ಷಣ ಅದು mutagi ಮಾಡೇ ಬಿಡ್ಬೇಕು ರೀ ಅದನ್ನು. ಇಲ್ಲ ಅಂತಂದ್ರೆ ಬಿರುಸಾತು ಒಂದು ಗಾಳಿಗೆ ಅದೇನಾದರೂ ಇದು ಆಯ್ತು ಅಂತಂದ್ರೆ ಆಗಂಗಿಲ್ಲ, ಬಿರುಸಾಗ್ಬಿಡ್ತೈತೆ ರೊಟ್ಟಿ. ಈ ಕಡೆ ರೊಟ್ಟಿ ರೆಡಿ ಆಗೋದ್ರೊಳಗೆ ಆ ಕಡೆ ಮಸಾಲೆನೂ ರೆಡಿ ಮಾಡ್ಸಕತ್ತಿದ್ದೆ ರೀ ನಾನು ನನ್ನ ಮಗಳಿಗೆ. ಆ ಮಸಾಲೆಗೆ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ, ಆಮೇಲೆ ಮಸಾಲೆ ಖಾರ, ಸ್ವಲ್ಪ ಹುಣಸೆ ಹಣ್ಣು ಇಷ್ಟೆಲ್ಲ ಹಾಕಿಸಿ ಮಸಾಲೆ ಮಾಡಮ್ಮ ನೀ ಅಂತ ಹೇಳಿದ್ದೆ. ಕುಟ್ಟಿ ಸಣ್ಣಗೆ ಕುಟ್ಬೇಕ್ರಿ ಅದನ್ನು. ಆಮೇಲೆ ಈ ಕಡೆ ರೊಟ್ಟಿನೂ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ತೆಗೆದು ಅದಕ್ಕೆ ಎಣ್ಣೆ, ಸ್ವಲ್ಪ ನೀರು ಇಷ್ಟಂತೂ ಹಾಕಲೇಬೇಕು. ಇದನ್ನು ಕೆಲವೊಬ್ರು ಏನು ಮಾಡ್ತಾರೆ, ತಾಟೊಳಗೆ ಅದು ನೀರು ಹಚ್ಚಿರ್ತೀವಲ್ರಿ, ಇದು ಮಸಾಲೆನ ಅದಕ್ಕೆ ಸವರಿ ಬಿಡ್ತಾರೆ. ನಾನು ಹಂಗೆ ಮಾಡಿಸಿದ್ದಿಲ್ಲ, ಕುಟ್ಸಿದ್ದೆ ನಾನು ಕುಟಾಣಿ ಒಳಗೆ. ಕುಟ್ಟಿದ್ರು ಇನ್ನೂ ಚೆನ್ನಾಗಿ ಬರುತ್ತೆ ಅಂಥೇಳಿ ಎಲ್ಲ ಕಡೆ ಕೈಲೇ ಬಹಳೊತ್ತನ ಮತ್ತು ಅದನ್ನು ಮೆತ್ತಗೆ ಮಾಡ್ಕೋತ ಕೂಡಬೇಕಾಗತ್ತಲ್ಲ, ಇದಾದರೆ ತುಂಬ ಈಸಿ ಆಗುತ್ತೆ ಕುಟಾಣಿ ಒಳಗೆ ಮಾಡೋದು. ಅವಾಗೆಲ್ಲ ಚಟ್ನಿ ಕಲ್ಲೊಳಗೆ ಮಾಡ್ತಿದ್ವಿ ನಾವು ಚಿಕ್ಕವರಿದ್ದಾಗ. ನಮ್ಮ ಮಮ್ಮಿ ಚಟ್ನಿ ಕಲ್ಲೊಳಗೆ ಮಾಡಿ ಕೊಡ್ತಿದ್ರು ನಮಗೆ. ನಾವು ಈಗೇನು ಕುಟಾಣಿ ಬಂದ್ಬಿಟ್ಟಾವಲ್ರಿ, ಈಸಿಯಾಗಿ ನಿಂತ್ಕೊಂಡೇ ಮಾಡ್ಬೋದು. ನಾವು ಸಣ್ಣವರಿದ್ದಾಗ ಚಟ್ನಿ ಕಲ್ಲು ಸ್ವಚ್ಛ ಮಾಡೋದು, ಒರೆಸೋದು ಚಾಲು ಆಕ್ಕೈತ್ರಿ ನಮ್ದು. ನಮ್ಮ ಮಮ್ಮಿ ರೊಟ್ಟಿ ಮಾಡೋ ಮುಂದಾಗ ನಾವು mutagi ಬೇಕಂತಂದ್ರೆ ಚಟ್ನಿ ಕಲ್ಲು ಭಾಳ ಬಳಸ್ತಿದ್ದಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮಷ್ಟಕ್ಕೆ ನಾವೇ ಹೀಗೆ ನನ್ನ ಮಗಳು ಹೆಂಗೆ ಮಾಡ್ತಿದ್ದಲ್ರಿ ಹಂಗೆ ನಾನು ಮಾಡ್ತಿದ್ದೆ ಚಿಕ್ಕವಳಿದ್ದಾಗ. Mutagi all time favourite ಇದು ಚಿಕ್ಕಂದಿನಿಂದನೂ. ಇಡ್ಲಿ ದೋಸೆ ಫೇವ್ರೇಟ್ ಅಂತೀವಿ ಖರೆ, ಬಟ್ mutagi ಮಾಡಿದರೆ ಇಡ್ಲಿ ದೋಸೆನೂ ಮರ್ತು ಬಿಡ್ತಾರೆ ರೀ ಮಕ್ಕಳಂತೂ. ಅದು ಬೇಡ ಅಂತಾರೆ, ಅಷ್ಟು ಇಷ್ಟ ಆಗತ್ತೆ mutagi. ಯಾಕಂದರೆ ಎಲ್ಲ ಇರುತ್ತಲ್ಲ ಅದ್ರೊಳಗೆ, ಹುಳಿ, ಉಪ್ಪು, ಖಾರ, ಸಾಂಬಾರು, ಚಟ್ನಿ, ಪಲ್ಯ ಏನೂ ಬೇಕಾಗಂಗಿಲ್ಲ. ಮಸ್ತ್ ಆಗತ್ತೆ ರೀ ಅದು ಹಂಗೆ ಮಾಡಿದರೆ. ಸ್ವಲ್ಪ ಈ ಥರ ಕೈಯೊಳಗೆ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಮೆತ್ತಗೆ ಮಾಡಬೇಕು, ಉಂಡಿಗತೆ ಕಟ್ಟಿ ಸಾಂಬಾರ ಮತ್ತು ಮೊಸರು ಜೊತೆ ತಿನ್ಬೋದು ರೀ. ಅವು ಏನು ಅವಶ್ಯಕತೆ ಇರಂಗಿಲ್ಲ, ಹಂಗನೂ ತಿನ್ಬೋದು. ನಾನು ಸುಮ್ಮ ಇರಲಿ, ಅದೊಂದು ಎಕ್ಸ್ಟ್ರಾ ಇರಲಿ ಅಂಥೇಳಿ ಮಾಡಿದ್ದೆ. ನೀವು ಯಾರ್ಯಾರು ಏನು ಮಾಡ್ತೀರಿ ಮನೆಯೊಳಗೆ ಸಂಡೇ ಬಂತು ಅಂತಂದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ. ನಮ್ದಂತೂ ಇದು ಫಿಕ್ಸ್ ಆಗಿಬಿಟ್ಟೈತ್ರಿ ಈಗ. ನವೇ ಡೇಸ್ ಅಂತ ಹೇಳ್ತಾರಲ್ಲ, ಇತ್ತೀಚಿನ ದಿನಗಳಲ್ಲಿ ಇದು ನಮ್ಮ ಮನೆಯೊಳಗೆ ಫಿಕ್ಸು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ. ನಮಸ್ಕಾರ ರೀ.